ಏ ಫ್ರೆಂಡ್ಶಿಪ್ ಬೆಲೆನೇ ಕೊಡಲ್ಲ ಅಂತಿಲ್ಲ ಯಾಕೆ?
ಏನ್ ಚೆಕ್ ಮಾಡ್ಲಿ ನಾನು ಹೇಳು?
ಕೊಡಲ್ಲ ಕಣ, ಅದು ಮಾತ್ರ ನಾನು ಕೊಡಲ್ಲ.
ಯಾಕೆ?
ಮಾತಾಡಿದ್ರೆ ಮಾತಾಡಿದ್ರೆ ನಾನಿನ್ನ ಮಾತಾಡ್ಸಲ್ಲ ಯಾವತ್ತು.
ಗಪ್ಪ. I hate you. ಸರಿ.
ಹಾಯ್ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಹಂಡ್ರೆಡ್ ಲೈಕ್ಸ್ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಲೈವಲ್ಲಿ ಸಿಕ್ಕಾಪಟ್ಟೆ ಕ್ವಾಟ್ಲೆ ನಡೀತಿದೆ. ಅದರಲ್ಲಂತೂ ಗಿಲ್ಲಿ ಅವರು ಇಡೀ ಮನೆಯವ್ರಿಗೆ ಒಂದು ಕ್ವಾಟ್ಲೆ ಕೊಡ್ತಿದ್ದಾರೆ. ಅದರಲ್ಲಿ ಕೆಲವೊಂದು ಜಲಕನ ನಿಮಗೆ ತೋರಿಸಿದ್ದೀನಿ. ಆ ಒಂದು ಸನ್ನಿವೇಶದ ಬಗ್ಗೆ ಮಾತಾಡೋಣ. ಅದೇ ರೀತಿ ಗಿಲ್ಲಿ ಮತ್ತೆ ರಘು ಅವರ ಒಂದು ಗೆಳೆತನದ ಬಗ್ಗೆ ಮಾತಾಡೋಣ. ಸೊ ನೆಕ್ಸ್ಟ್ ಕಾವ್ಯ ಅವರು ನನ್ನ ಜೊತೆ ಮಾತಾಡಬೇಡ ಅಂತ ಹೇಳ್ತಿದ್ರು. ವಿಚಾರದ ಬಗ್ಗೆ ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ಸೊ ಸಬ್ಸ್ಕ್ರೈಬ್ ಮಾಡಿ ನೋಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ನನಗೆ. ಸೊ ತಡ ಮಾಡಿದ್ರೆ ವಿಡಿಯೋ ಒಳಗಡೆ ಹೋಗೋಣ. ಸೊ ವಿಚಾರ ಏನು ಅಂತ ಹೇಳಿದ್ರೆ, ನೀವು ಆ ಒಂದು ಕ್ಲಿಪ್ಪಲ್ಲಿ ನೋಡಿದ ಹಾಗೆ ಏನಣ್ಣ ಫ್ರೆಂಡ್ಶಿಪ್ಗೆ ಬೆಲೆನೇ ಇಲ್ವಾ ಅಂತ ಕೇಳ್ತಾರೆ ಗಿಲ್ಲಿ ಅವರು. ಅದಕ್ಕೆ ಇತ್ಕೊಂಡು ರಘು ಅವರು ಇಲ್ಲ ಕಣೋ, ನಿನ್ಗಂತೂ ನಾನು ಕೊಡೋದೇ ಇಲ್ಲ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಸೊ ಅಲ್ಲಿ ನಡೆದಿರುವಂತಹ ಒಂದು ಫನ್ನಿ ಕಾನ್ವರ್ಸೇಷನ್ ಒಪ್ಕೊಳ್ಳೋಣ. ಬಟ್ ಒಂದು ಅದೇ ನೀವು ಒಂಚೂರು ರೀಕಾಲ್ ಮಾಡ್ಕೊಳ್ಳಿ. ವೈಲ್ಡ್ ಕಾರ್ಡ್ ಎಂಟ್ರಿ ಯಾವಾಗ ಆಯಿತು, ಅದೇ ಉಗ್ರ ಮಂಜು ಅವರ ಒಂದು ಬ್ಯಾಚುಲರ್ ಪಾರ್ಟಿ ಅಂತ ಹೇಳ್ಬಿಟ್ಟು ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಯಾವಾಗ ಒಳಗಡೆ ಬಂತು, ಆವಾಗ್ಲಿಂದ ರಘು ಅವರ ಬಿಹೇವಿಯರ್ ಗಿಲ್ಲಿ ಅವರ ಮೇಲೆ ತುಂಬಾನೇ ಡಿಫ್ರೆಂಟ್ ಆಗ್ಬಿಟ್ಟಿದೆ. ಅದಕ್ಕೆ ಮುಂಚೆ ಇದ್ದಂತಹ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಇವಾಗಿರುವಂತಹ ಅವರಿಬ್ಬರ ಮಧ್ಯೆ ಒಂದು ಬಾಂಧವ್ಯ ಆಗಿರ್ಬೋದು, ಅವೆರಡನ್ನೂ ನೀವು ಒಂದ್ಸಲ ನೆನೆಸ್ಕೊಂಡು ಸ್ವಲ್ಪ ವ್ಯತ್ಯಾಸ ನೋಡಿ ಯಾವ ರೀತಿ ಒಂದು ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಗಿಲ್ಲಿ ಅವರು ಯಾವುದೇ ಒಂದು ಘಟನೆ ಅಂತ ಬಂದಾಗ, ಯಾವುದೇ ಒಂದು ವೇದಿಕೆ ಬಂದಾಗ ರಘು ಅವರು ನನ್ನ ಗೆಳೆಯ, ನಾನು ಬಿಟ್ಕೊಡಲ್ಲ. ಈವನ್ ಸುದೀಪ್ ಸರ್ ಮುಂದೆ ಕೂಡ ರಘು ಅವರು ನನ್ನ ಗೆಳೆಯ ಸರ್, ಅವರು ಮಾತಾಡಿಲ್ಲ ಅಂದ್ರೆ ನಾನು ಹೋಗಿ ಮಾತಾಡ್ತೀನಿ ಅನ್ನೋ ರೇಂಜ್ಗೆ ಹೋಗಿ ಮಾತಾಡ್ತಾ ಇರ್ತಾರೆ. ಬಟ್ ರಘು ಅವ್ರಿಗೆ ಯಾವ ಒಂದು ವಿಚಾರದಲ್ಲಿ ಆ ಒಂದು ಗಿಲ್ಲಿ ಅವರ ಫ್ರೆಂಡ್ಶಿಪ್ ಭಾರ ಅನ್ಸ್ಬಿಡ್ತೋ ಗೊತ್ತಿಲ್ಲ. ಒಂದು ಟಾಸ್ಕ್ ಅಂತ ಬಂದಾಗ, ಒಂದು ಪ್ರಕ್ರಿಯೆ ಅಂತ ಬಂದಾಗ ತುಂಬಾನೇ ಚೆನ್ನಾಗಿರ್ತಾರೆ. ಸೊ ಖಾಲಿ ಟೈಮಲ್ಲಿ ಏನಾದ್ರು ಬನ್ನಿ ಅಣ್ಣ ಮಾತಾಡೋಣ ಅಂತ ಹೇಳಿದ್ರೆ ಸೊ ಬರಲ್ಲ ಬರಲ್ಲ ಅಂತಾರೆ. ಆದ್ರೂ ಗಿಲ್ಲಿ ಅವ್ರು ಬಿಟ್ಕೊಡೋದಿಲ್ಲ. ಒಂದು ನೀವು ರೀಕಾಲ್ ಮಾಡ್ಕೊಬೋದು, ಗಿಲ್ಲಿ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿರೋದು ಆ ಮನೇಲಿ ತುಂಬಾ ಕಡಿಮೆ ಜನ. ಕಾನ್ಸ್ಟೆಂಟ್ ಆಗಿ ಯಾರಾದ್ರೂ ಇದ್ದಾರೆ ಅಂತ ಹೇಳಿದ್ರೆ ಅದು ಕಾವ್ಯ ಅವ್ರು ಮಾತ್ರ. ಸೊ ಅಲ್ಲೇ ಅರ್ಥ ಮಾಡ್ಕೊಬೇಕು, ಗಿಲ್ಲಿ ಅವ್ರನ್ನ ಯಾರಾದ್ರೂ ನಂಬಿ ಸ್ನೇಹ ಮಾಡಿದ್ರೆ ಅವ್ರು ಕೊನೆವರೆಗೂ ಬಿಡಲ್ಲ. ಸೊ ಯಾವಾಗ ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೋ ಅವ್ರು ಡಬಲ್ ಮಾಡ್ತಾರೆ ಅದು. ಸೊ ನೋಡಿದೀವಿ, ಸೊ ಅದ್ ನಾವು ನೋಡಿದ್ದೀವಿ. ಕಾವ್ಯ ಅವರು ಗಿಲ್ಲಿ ಅವ್ರ ಜೊತೆ ಆ ಒಂದು ಜಂಟಿ ಗೇಮ್ ಅಂತ ಏನ್ ಬಂತು ಅಲ್ಲಿಂದ ಇಲ್ಲಿವರೆಗೂ ಸೊ ಅವ್ರ ಜೊತೆ ಒಂದು ಬಾಂಧವ್ಯ ಬೆಳೆಸ್ಕೊಂಡಿದ್ದಾರೆ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಈವನ್ ಹಿಂದೆ ಮುಂದೆ ಕೂಡ ಕಾವ್ಯ ಅವ್ರ ಬಗ್ಗೆ ಬ್ಯಾಡಾಗಿ ಮಾತಾಡಲ್ಲ, ಬ್ಯಾಕ್ ಬಿಚ್ ಮಾಡಲ್ಲ. ಆ ರೀತಿ ಫ್ರೆಂಡ್ಶಿಪ್ನ ಬಿಲ್ಡ್ ಮಾಡೋ ಕ್ಯಾರೆಕ್ಟರ್ ಹೊಂದಿರೋದು ನಮ್ಮ ಗಿಲ್ಲಿ ಅವರು. ಬಟ್ ಇಡೀ ಮನೇಲಿ ಯಾವ ತರ ಅಂತ ಹೇಳಿದ್ರೆ, ಒಂದ್ ದಿವಸ ಇವ್ರ ಜೊತೆ ಇರ್ತಾರೆ, ಒಂದ್ ದಿವಸ ಅವ್ರ ಜೊತೆ ಇರ್ತಾರೆ, ಎಲ್ಲ ಒಂಥರ ಯಾವ ತರ ಅಂತ ಹೇಳಿದ್ರೆ ಈ ತರದ ಒಂಥರ ಚಿತ್ರಾನ್ನ ಇದ್ದಂಗೆ. ಆ ರೀತಿ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ಈ ಮನೇಲಿ ತುಂಬಾ ಜನ ಇದ್ದಾರೆ. ಒಂದೆರಡು ದಿನ ಅವ್ರ ಜೊತೆ ಇರ್ತಾರೆ, ಒಂದಿನ ಇವ್ರ ಜೊತೆ ಇರ್ತಾರೆ. ಅವ್ರ ಜೊತೆ ಏನಾದ್ರು ಡಿಫ್ರೆನ್ಸ್ ಆಗ್ಬಿಟ್ರೆ ಅವ್ರನ್ನ ಕಟ್ ಮಾಡ್ಬಿಟ್ಟು ಇಲ್ಲಿ ಯಾರು ಇರ್ತಾರೆ ಇವ್ರಿಗೆ ಬಂದ್ಬಿಟ್ಟು ಅವ್ರನ್ನ ಪರ್ಸನಲ್ಸ್ ಎಲ್ಲ ಹೇಳ್ಕೊಂತಿರ್ತಾರೆ, ಅವರ ಒಂದು ವೀಕ್ನೆಸ್ ಎಲ್ಲ ಬಂದು ಇಲ್ಲಿ ಹೇಳ್ಕೊಂತಿರ್ತಾರೆ. ಪಾಪ ಜೊತೆಲಿದ್ದಾಗ ನಂಬಿಟ್ಟು ಅವ್ರ ಪರ್ಸನಲ್ಸ್ ಆಗಿರ್ಬೋದು, ಅವರ ಸ್ಟ್ರೆಂತ್ ವೀಕ್ನೆಸ್ ಪ್ರತಿಯೊಂದು ಹೇಳ್ಕೊಂಡಿರ್ತಾರೆ. ಬಟ್ ಅಲ್ಲಿ ಬ್ರೇಕ್ ಆಗಿದ ತಕ್ಷಣ ಇಲ್ಲಿ ಬಂದ್ಬಿಟ್ಟು ವೀಕ್ನೆಸ್ ಅಲ್ಲಿ ಹೇಳ್ತಿರ್ತಾರೆ. ಬಟ್ ಗಿಲ್ಲಿ ಅವ್ರ ಫ್ರೆಂಡ್ಶಿಪ್ ಅಂತ ಬಂದಾಗ ಯಾವುದೇ ರೀತಿ ಆ ಥರ ಇಲ್ಲ. ಬಟ್ ಏನು ಅಂತ ಹೇಳಿದ್ರೆ, ಆ ಮನೆಯಲ್ಲಿ ತುಂಬಾ ಕಡಿಮೆ ಜನ ಅವ್ರ ಜೊತೆ ಒಂದು ಫ್ರೆಂಡ್ಶಿಪ್ ಮಾಡಿದ್ದಾರೆ. ಸೊ ಕಾನ್ಸ್ಟೆಂಟ್ ಆಗಿರೋದು ಆ ಒಂದು ಕಾವ್ಯ ಅವರು. ಬಟ್ ಹಿಂದೆ ಬಿದ್ದು ಉಳ್ಸ್ಕೊಳಕ್ಕೆ ಪ್ರಯತ್ನ ಪಡ್ತಿರೋದು ಗಿಲ್ಲಿ ಅವರು, ರಘು ಅವರ ಒಂದು ಫ್ರೆಂಡ್ಶಿಪ್. ರಘು ಅವ್ರ ಬಗ್ಗೆನೂ ಅಷ್ಟೇ, ಗಿಲ್ಲಿ ಅವರು ಯಾವುದೇ ಒಂದು ಸಿಚುವೇಶನ್ ಅಲ್ಲಿ ಬೇಡಾಗಿ ಮಾತಾಡಿಲ್ಲ. ಬಟ್ ರಘು ಅವ್ರು ಏನು ಅಂತ ಹೇಳಿದ್ರೆ ಕಳಪೆ ಕೊಡ್ತಾರೆ, ನಾಮಿನೇಟ್ ಮಾಡೋದಕ್ಕೆ ನೋಡ್ತಾರೆ. ಸೊ ಅವ್ರ ವಿರುದ್ಧವಾಗಿ ಮಾತಾಡ್ತಾರೆ, ಅವ್ರು ಇಲ್ದೇ ಇರುವಾಗ ಅವ್ರು ಹಿಂದೆ ಹೋಗಿ ಮಾತಾಡ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ ಒಂಚೂರು ಬೇಜಾರಾಗುತ್ತೆ. ನಾನು ತೋರಿಸಿರುವಂತಹ ಒಂದು ವಿಡಿಯೋದಲ್ಲಿ ಕಾವ್ಯ ಅವ್ರು ಖುದ್ದಾಗಿ ಮಾತನಾಡಬೇಡ ಮಾತನಾಡಬೇಡ ಅಂತ ಹೇಳ್ತಿರ್ತಾರೆ. ಸೊ ಮಾತಾಡ್ದಿದ್ರೆ I I T ಹೇಳ್ತೀಯಾ ಅಂತ ಕೇಳಿದಾಗ, ನೀನ್ ಮಾತಾಡದೆ ನಾನು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಿದ್ರು. ಆ ಒಂದು ಮಾತು ಹೇಳೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಕಾವ್ಯವರು ಮತ್ತೆ ಮಾಡೋರು ಖುದ್ದಾಗಿ ವೀಕೆಂಡ್ ಎಪಿಸೋಡ್ಗೆ ಒಂದು ಬಿಗ್ ಬಾಸ್ಗೆ ಸಂಬಂಧಪಟ್ಟಿರುವಂತಹ ಒಂದು ಸಾಂಗ್ ಬರೀತಾ ಇರ್ತಾರೆ. ಆ ಒಂದು ಸಾಂಗ್ ಬರೆಯುವಾಗ ಲಿರಿಕ್ಸ್ ಬರ್ಕೊಂತಿರ್ತಾರೆ, ಅದೇ ರೀತಿ ಒಂದು ಟ್ಯೂನ್ ನ ಕಟ್ತಿರ್ತಾರೆ. ಆ ಒಂದು ಗಿಲ್ಲಿ ಅವರು ಕುತ್ಕೊಂಡ್ಬಿಟ್ಟು ಡಿಸ್ಟರ್ಬ್ ಮಾಡ್ತಿರ್ತಾರೆ ಪದೇ ಪದೇ. ಆ ಒಂದು ರೀಸನ್ ಇಂದ ಮಾತನಾಡಬೇಡ ದಯವಿಟ್ಟು, ಮಾತನಾಡಬೇಡ ದಯವಿಟ್ಟು ಅಂತ ತುಂಬಾ ಸಲ ಕೇಳ್ಕೊಂತಾರೆ. ಗಿಲ್ಲಿ ಅವರು ಮಾತನಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ಕಾವ್ಯ ಅವರು ಆ ರೀತಿ ಮಾತಾಡ್ತಾರೆ. ಸೊ ಇನ್ನೊಂದು ಹೇಳ್ಬೇಕು ನಿಮ್ಗೆ, ಮಾಳು ಅವರು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಅವ್ರಿಗೆ ವಿಪರೀತವಾದ ಒಂದು ಟ್ಯಾಲೆಂಟ್ ಇದೆ. ಸೊ ಇದನ್ನ ಖುದ್ದಾಗಿ ಸುದೀಪ್ ಸರ್ ಕೂಡ ಮಾತಾಡಿದ್ರು, ವಿಪರೀತ ಅಂದ್ರೆ ವಿಪರೀತ ಇದೆ. ಬಟ್ ಎಲ್ಲೋ ಗೊತ್ತಿಲ್ಲ, ಅವರು ಎಲ್ಲೋ ಒಂದು ಮೂಲೆ ಸೇರ್ಕೊಂಡ್ಬಿಡ್ತಿದ್ದಾರೆ. ಅವ್ರಿಗೊಂದು ಕಂಫರ್ಟ್ ಝೋನ್ ಏನಿದೆಯೋ ಆ ಕಂಫರ್ಟ್ ಝೋನ್ ಇಂದ ಇವಾಗಲೂ ಆಚೆಗೆ ಬರ್ತಾರೆ. ಆಲ್ಮೋಸ್ಟ್ ಹತ್ತು ವಾರ ಆಗೋಯ್ತು. ಅವ್ರಿಗಿರುವಂತಹ ಒಂದು ಸ್ಟ್ರೆಂತ್ಗೆ ನಿಜವಾಗ್ಲೂ ಅವ್ರು ಆಚೆಗೆ ಬಂದು ಏನೇನೋ ಮಾಡ್ಬೋದಾಗಿತ್ತು. ಸೊ ನಾನೆಲ್ಲೋ ಮೊದಲು ಅವ್ರು ಬಂದಾಗ ಹಿಂದೆ ಸೀಸನ್ ಇರುವಂತಹ ಹನುಮಂತುಗೆ ಒಂದು ಟಕ್ಕರ್ ಕೊಡ್ತಾರೆ ಅನ್ಕೊಂಡಿದ್ದೆ. ಆ ಒಂದು ರೇಂಜಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ಉತ್ತರ ಕರ್ನಾಟಕದಲ್ಲಿ ಈ ರೀತಿ ಒಂದು ಫ್ಯಾನ್ ಬೇಸ್ ಕೂಡ ಇದೆ. ಬಟ್ ಯಾಕೋ ಮಾಳವರು ತುಂಬಾ ಓಪನ್ ಅಪ್ ಆಗ್ತಿಲ್ಲ. ಗೇಮ್ ಅಂತ ಬಂದಾಗ ಮಾತ್ರ ಆಚೆಗೆ ಬರ್ತಿದ್ರೆ, ಅದು ಬಿಟ್ರೆ ಬೇರೆ ಎಲ್ಲೂ ಕಾಣಿಸ್ಕೊಂತಿಲ್ಲ. ಎಪಿಸೋಡ್ ಅಲ್ಲಿ ನೋಡ್ಬೋದು ನೀವು, ಯಾವ್ದಾದ್ರು ಒಂದು ಮುಖ್ಯ ಪಾತ್ರ ಇದ್ದಾಗ ಮಾತ್ರ ಅವ್ರು ಕಾಣಿಸ್ಕೊಂತಿದ್ದಾರೆ, ಬೇರೆ ವಿಚಾರದಲ್ಲಿ ಮಾತಾಡ್ತಿಲ್ಲ. ಅವ್ರ ಪ್ರಕಾರ ಬಿಗ್ ಬಾಸ್ ಅಂತ ಹೇಳಿದ್ರೆ ಸುಮ್ ಸುಮ್ನೆ ಜೋರಾಗಿ ಗಲಾಟೆ ಮಾಡೋದಿಲ್ಲ, ಸುಮ್ ಸುಮ್ನೆ ಕಿರ್ಚಾಡೋದಿಲ್ಲ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಅದೇ ಕ್ಯಾಪ್ಟನ್ ಟಾಸ್ಕ್ ಇದ್ದಾಗ ಅವರು ಜನಗಳು ಬಂದಾಗ ಜನಗಳು ಹೇಳ್ತಾ ಇದ್ರು. ಬಟ್ ಏನು ಅಂತ ಹೇಳಿದ್ರೆ ಬಿಗ್ ಬಾಸ್ ಅಂದ್ರೇನೆ ಅದಲ್ವಾ, ಎಲ್ಲ ಒಂದು ಇನ್ಕ್ಲೂಡ್ ಆಗಬೇಕು, ಎಲ್ಲ ಒಂದು ಐಟಮ್ಗಳಿದ್ರೇನೆ ಪರಿಪೂರ್ಣವಾಗುತ್ತೆ ಅವರ ಒಂದು ಕ್ಯಾರೆಕ್ಟರ್ ಆಕ್ಚುಲಿ ಅಲ್ಲಿ. ಸೊ ಎಲ್ಲೋ ಇನ್ ಮುಂದೆ ಆದ್ರೂ ಅವ್ರು ಓಪನ್ ಅಪ್ ಆಗಿ ಅವ್ನು ಇಷ್ಟಪಡುವಂತಹ ಅಭಿಮಾನಿಗಳಿಗೆ ತುಂಬಾ ಕಂಟೆಂಟ್ ಕೊಡ್ತಾರೆ ಅಂತ ಬಯಸೋಣ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ಬರ್ಕೊಂತಿದ್ದಾರೆ ವೀಕೆಂಡ್ ಎಪಿಸೋಡ್ಗೆ, ಇನ್ನೂ ಮೂರ್ನಾಲ್ಕು ದಿವಸ ಇದೆ. ಮತ್ತೆ ಅದೇ ರೀತಿ ಸೀಕ್ರೆಟ್ ರೂಮ್ ಇಂದ ರಕ್ಷಿತ್ ಅವರಾಗಿರ್ಬೋದು, ಧ್ರುವಂತ ಅವರು ಆಗಿರ್ಬೋದು, ಯಾವಾಗ ಬರ್ಬೋದು. ಸೊ ನಾನಿವತ್ತು ಕ್ಯಾಪ್ಟನ್ಸಿ ಟಾಸ್ಕ್ ನ ಹೊರತುಪಡಿಸಿ ಈ ಒಂದು ನಾಮಿನೇಷನ್ಸ್ ಗೇಮ್ಸ್ ಇದೆಯಲ್ವಾ, ಆ ಗೇಮ್ಗಳೆಲ್ಲ ಕಂಪ್ಲೀಟ್ ಆದ್ಮೇಲೆ ಬರ್ತಾರ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನೋಡಬೇಕು. ಸೊ ಆಲ್ಮೋಸ್ಟ್ ಮೂರ್ ದಿನ ಆಗೋಯ್ತು, ನಾಮಿನೇಷನ್ಸ್ ಯಾರ್ಯಾರಾಗಿದ್ದಾರೆ ಅಂತ ಇನ್ನೂ ರಿವೀಲ್ ಮಾಡಿಲ್ಲ, ವೋಟ್ ಪೋಲ್ ಕೂಡ ಓಪನ್ ಮಾಡಿಲ್ಲ. ಮೋಸ್ಟ್ಲಿ ಇವತ್ತೇನಾದ್ರೂ ವೋಟ್ ಪೋಲ್ ಓಪನ್ ಆಗ್ಬೋದೇನೋ. ಸೊ ಎಲ್ಲರನ್ನೂ ರಿವೀಲ್ ಮಾಡ್ಬಿಟ್ಟು ಯಾರು ನಾಮಿನೇಟ್ ಆಗಿದ್ದಾರೆ ಅಂತ, ಸೊ ಯಾರು ನಾಮಿನೇಟ್ ಆಗಿದ್ದಾರೆ, ಯಾರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಒಂದು ಡೆಡಿಕೇಟ್ ಆಗಿ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ ಅಲ್ಲಿ ಇದೆ, ಹೋಗಿ ನೋಡಿ. ಸೊ ಅದೇ ರೀತಿ ಈ ವಿಡಿಯೋಗೆ ಸಂಬಂಧಪಟ್ಟಿರುವ ಹಾಗೆ ಗಿಲ್ಲಿ ಅವರ ಫ್ರೆಂಡ್ಶಿಪ್ ಯಾವ ತರ ಇರುತ್ತೆ, ಸೊ ಅವರ ಫ್ರೆಂಡ್ಶಿಪ್ ನಿಮ್ಗೆ ಇಷ್ಟ ಆಗುತ್ತಾ, ಆ ಒಂದು ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತೆ ಮಾಡೋರ ಬಗ್ಗೆ ನಿಮ್ಗೆ ಏನಾದ್ರು ಅನಿಸಿಕೆ ಇದ್ರೆ, ಅವ್ರ ಬಗ್ಗೆ ಇಡನ್ ವಿಚಾರ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಅದು ಕೂಡ ಕಮೆಂಟ್ ಅಲ್ಲಿ ಪಿನ್ ಮಾಡಿ ಅಂತ ಹೇಳ್ತಾ, ಸೊ ಇದು ಇವತ್ತಿನ ವಿಚಾರ. ಸೊ ಇದೇ ರೀತಿ ಲೈವ್ಗೆ ಸಂಬಂಧಪಟ್ಟಿರುವಂತಹ ಪದೇ ಪದೇ ವಿಡಿಯೋಸ್ ಬರ್ತಾನೆ ಇರುತ್ತೆ. ಇದೇ ತರ ನಂಗೆ ಸಪೋರ್ಟ್ ಮಾಡುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಆದಷ್ಟು ವಿಡಿಯೋ ನೋಡುವಾಗ ಸ್ಕಿಪ್ ಮಾಡಿದ್ರೆ ಲೈಕ್ ಮಾಡಿಬಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಇವತ್ತಿನ ವಿಚಾರ. ಸಿಗೋಣ ಸ್ಟುಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.